ಚನ್ನರಾಯಪಟ್ಟಣ ಪುರಸಭೆಯ ಕಾನೂನು ಸಲಹೆಗಾರರು ಬದಲಾಗಬೇಕು. ಓರ್ವ ವಕೀಲರಿಗೆ ವಾರ್ಷಿಕವಾಗಿ 16ರಿಂದ 20 ಲಕ್ಷ ಹಣ ಕೊಟ್ಟು ಜನರ ತೆರಿಗೆ ಹಣವನ್ನು ಪೋಲು ಮಾಡಲಾಗುತ್ತಿದೆ ಎಂದು ಪುರಸಭೆ ಮಾಜಿ ಸದಸ್ಯ ದಂಡೋರ ಮಂಜುನಾಥ್ ಆರೋಪಿಸಿದರು. ಪುರಸಭೆ ಆವರಣದಲ್ಲಿ 2026-27ನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಈ ವೇಳೆ ಪುರಸಭೆಯ ಆಡಳಿತಾಧಿಕಾರಿ ಎಸಿ ಜಗದೀಶ್ ಗಂಗಣ್ಣನವರ್, ಪುರಸಭೆ ಮುಖ್ಯಾಧಿಕಾರಿ ಯತೀಶ್, ಪುರಸಭೆ ಮಾಜಿ ಅಧ್ಯಕ್ಷ ಕೋಟೆ ಮೋಹನ್, ಪುರಸಭೆಯ ಮಾಜಿ ಸದಸ್ಯರಾದ ನಟರಾಜು, ಮೋಹನ್ ಕುಮಾರ್, ರಘು, ರವಿ, ಉಮಾಶಂಕರ್, ಕುಮಾರ್, ಪ್ರೇಮಿ, ಅನ್ಸರ್ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು, ಪುರಸಭೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಯಾವ ಲಾಯರ್ ಇಟ್ಟಿದ್ದೀರಿ ನೀವು? ತಿಂಗಳಿಗೆ 16, ವರ್ಷಕ್ಕೆ 16 ಲಕ್ಷ, 16,58,000, 17 ಲಕ್ಷ ನೀವು ಲಾಯರ್ ಫೀಸ್ ಕೊಡ್ತಾ ಇದ್ರಿ. ಸರ್ಕಾರಿ ಜನ ಟ್ಯಾಕ್ಸ್, ಇದು ಕೂಲಿ ಮಾಡೋ ಟ್ಯಾಕ್ಸ್ ಕಟ್ತಾ ಇರೋದು ನೋಡಿ ಸರ್. ಈ ಲಾಯರ್ ಕೆಲಸ ಮಾಡ್ತಾ ಇಲ್ಲ, ಅವ್ರಿಗೆ ತಿಂಗಳಿಗೆ ನೀವು ವರ್ಷಕ್ಕೆ 20 ಲಕ್ಷ ದುಡ್ಡು ಕೊಡ್ತೀರಿ ನೀವು ಲಾಯರ್ಗೆ. ವರ್ಷಕ್ಕೆ 20 ಲಕ್ಷ ಕೊಡ್ತಾ ಇದ್ದೀರಿ.
ಸಮಾನ ಅಡಿವಳಿಯಲ್ಲಿ ಅವ್ರು ತಗೋತಾ ಇದ್ದಾರೆ. ಆ ಸಮಾನ ಅಡಿವಳಿನ ನಾನು ಓದಿ ಸಹಿ ಮಾಡೋದು. ತಾವು ಏನೇನು ಈಗ ಹೇಳ್ತಾ ಇದ್ದೀರಿ, ಮಳಿಗೆಗಳ ಒಂದು ಟ್ಯಾಕ್ಸ್ ಇರ್ಬೋದು, ಶಾಲಾ ಕಾಲೇಜುಗಳು, ಖಾಸಗಿ ಸಂಸ್ಥೆಗಳು ಏನೇನು ಟ್ಯಾಕ್ಸ್ಗಳಿದ್ದಾವೆ, ಅವೆಲ್ಲವೂ ಕೂಡ ರಿವ್ಯೂ ಮಾಡ್ತೀವಿ. ಕಾನೂನುಬದ್ಧವಾಗಿ ಸರ್ಕಾರ ಏನೊಂದು ಟ್ಯಾಕ್ಸನ್ನು ಯಾರ್ಯಾರಿಗೆ ಎಷ್ಟೆಷ್ಟು ನಿಗದಿಪಡಿಸಿದೆ, ಅದನ್ನು ವಸೂಲಿ ಮಾಡೋದು ಮುನ್ಸಿಪಾಲ್ಟಿ ಕರ್ತವ್ಯ. ಅದಕ್ಕೆ ತಕ್ಕಂತೆ ನಾವು ಕ್ರಮ ವಹಿಸ್ತೀವಿ. ನಾನು ಕೂಡ ಅದನ್ನು ಫಾಲೋ ಅಪ್ ಮಾಡ್ತೀನಿ. ಮೇಲಿನ ಮೇಲೆ ಸಭೆಗಳು ಕರಿತೀವಿ. ಯಾರು ಡಿಫಾಲ್ಟರ್ ಆಗ್ತಾರೆ ನಮ್ಮ.